ಈ ಧ್ಯಾನಕ್ಕೆ ಬಂದು 6 ವರ್ಷ ಆಯಿತು. ಈ ಧ್ಯಾನದಿಂದ ಸಾಕಷ್ಟು, ಧ್ಯಾನಕ್ಕಿಂತ ಮೊದಲಂತೂ ನನಗೆ ಏನೇ ನೆನಪಿಲ್ಲ, ಸಿಟ್ಟು, ಕೋಪ ಎಲ್ಲ ಇತ್ತು ನನ್ನ ಹತ್ರ, ಎಲ್ಲ ಗುಣಗಳಿತ್ತು. ಈ ಧ್ಯಾನ ಬಂದಮೇಲೆ ಎಲ್ಲ ನಿವಾರಣೆಯಾಗಿ ನಿಶ್ಚಲವಾಗಿದ್ದೀನಿ. ಧ್ಯಾನ ಇಷ್ಟು ನನಗೆ ಇದು ಕೊಟ್ಟಿದೆ, ಶಕ್ತಿ ಕೊಟ್ಟಿದೆ ಅಂತಂದರೆ, ನಾನು ಸುಮಾರು ಬೆಳಗ್ಗೆ ಧ್ಯಾನ ಮಾಡ್ತೀನಿ, ಹಗಲೊತ್ತಂತೂ ಧ್ಯಾನ ಆಗಲ್ಲ. ಬಸವ ಮಠಕ್ಕೆ ಹೋಗ್ತೀನಿ ಸಾಯಂಕಾಲ. ಬೆಳಗ್ಗೆ ಸುಮಾರು 2 ಗಂಟೆಯಿಂದ 6 ಗಂಟೆ ತನಕ ಧ್ಯಾನದಲ್ಲೇ ಇರ್ತೀನಿ. ನನಗೆ ಆ ಟೈಮ್ ಎಲ್ಲಿ ಹೋಗಿದೆ, ಹ್ಯಾಂಗೆ ಹೋಗಿದೆ ಅನ್ನೋದು ಗೊತ್ತಾಗಲ್ಲ. ಅಷ್ಟು ಸೂಕ್ಷ್ಮ ಶರೀರ ಯಾನೇ ಆಗಿದೆ. ನನಗೆ ಹಿಂದಿನ what life ಸಹಿತ ನೋಡ್ಕೊಂಡಿದ್ದೀನಿ, ನನ್ನ ಡೆತ್ ಡೇಟ್ ಸಹಿತ ನೋಡ್ಕೊಂಡಿದ್ದೀನಿ. ಈ ದಿವಸ ನಾನು ಡೆತ್ ಡೇಟ್ ಸಹಿತ ಗೊತ್ತಾಗಿದೆ. ಪ್ರತಿಯೊಂದು ಧ್ಯಾನದಿಂದ ನನಗೆ ಭಾಳಷ್ಟು ಅನುಕೂಲ ಆಗಿದೆ. ಧ್ಯಾನದಿಂದ ನನ್ನ ಆರೋಗ್ಯನೂ ಪಡ್ಕೊಂಡಿದ್ದೀನಿ. ಎಲ್ಲರೂ ಧ್ಯಾನಗಳಾಗಬೇಕು ಅಂತ ಹೇಳಿ ನಾನು ಎಲ್ಲರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತ ಇದ್ದೀನಿ. ನಾನು ಪಡ್ತಕ್ಕಂಥ ಶಕ್ತಿಯನ್ನು ನೀವು ಪಡ್ಕೊಳ್ಳಿ ಅಂತ ಹೇಳಿ ನಾವು ಎಲ್ಲರಲ್ಲಿ ಮನವಿ ಮಾಡ್ತೀವಿ.